ಇವತ್ತು ಅದೇ ನಿಮಗೆ ಭಾಳ ಅಂದರೆ ಭಾಳ ಉಪಯೋಗ ಆಗೋಂಥ ಒಂದು ಕೆಲವೊಂದು ಟಿಪ್ಸ್ಗಳು ಕೊಡೋಕೆ ಬಂದಿದ್ದೀನಿ. ನಿಮ್ಮ ಮನೆಗೆ ಫ್ರಿಜ್ ಇತ್ತು ಅಂತಂದರೆ, ಇಲ್ಲ ಫ್ರಿಜ್ ಇಲ್ಲ ಅಂದ್ರೂ ನಿಮಗೆ ಉಪಯೋಗ ಆಗುತ್ತೆ. ನೀವು ಅಂಗಡಿಯಿಂದ ತೊಗೊಬರ್ತೀರ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅದು ಒಂದು ಎರಡು ದಿನಕ್ಕೇ ಆಲೇ ಬಾಡಿ ಬೆಂಡಾಗೋಗುತ್ತೆ. ಅದನ್ನು ನಾವು ಹೆಂಗೆ ಇಟ್ಕೋಬೇಕು, ಅದು ಹೆಂಗೆ ಇಟ್ಟರೆ ಭಾಳ ಭಾಳ ದಿನ ಇರುತ್ತೆ ಅಂತ ನಾನು ನಿಮ್ಗೆ ಇವತ್ತು ಈ ಟಿಪ್ಸ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಬರ್ರಿ, ಕೊತ್ತಂಬರಿ ಸೊಪ್ಪು ತಗೊಬರ್ತೀರಲ್ಲ, ಇದನ್ನು ನೀವು ಅಚ್ಚುಕಟ್ಟಾಗಿ ಸೋಸ್ಕೋಬೇಕು. ನಿಮ್ಮ ಮನೇಲಿ ಏನಾದರೂ ಒಂದು ಹಳೆ ಪಂಚೆಗಳಿರುತ್ತೆ ನೋಡಿರಿ, ಪಂಚೆ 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 ಬಟ್ಟೆ ಇರ್ತಾವಲ್ಲ ಹಳೆ ಉಟ್ಕೊಂಡಿರೋವು ಅಂಥವೇನಾದರೂ ಇದ್ವು ಅಂತಂದರೆ ಅವನ್ನ ಪೀಸ್ ಪೀಸ್ ಮಾಡ್ಕೊಳ್ರಿ, ಒಂದು ನಾಲ್ಕೈದು ಪೀಸ್ ಮಾಡ್ಕೊಳ್ರಿ. ನಾನಿಲ್ಲಿ ಯಾವುದೋ ಒಂದು ಕಾಟನ್ ಬಟ್ಟೆ ಇತ್ತು, ಅದನ್ನು ಪೀಸ್ಗಳು ಮಾಡ್ಕೊಂಡಿದ್ದೀನಿ. ಹಿಂಗೆ ಕಾಟನ್ ಬಟ್ಟೆನೇ ಆಗ್ಬೇಕು, ಮತ್ತು ಅಥವಾ ಸಿಲ್ಕು ಪಲ್ಕು ಅಂಥವಾದರೆ ಚೆನ್ನಾಗಿರಲ್ಲ. ಅಂಥದ್ರಾಗೆ ಏನು ಮಾಡಬೇಕು ಅಂತೇಳಿ ತೋರಿಸ್ತೀನಿ. ಒಂದು ಮಾಡ್ಕೊಳ್ರಿ ಒಂದು ಮೂರ್ನಾಲ್ಕು ಪೀಸು. ನಿಮ್ಮ ಮನೇಲಿ ಕೇಳ್ರಿ, ನಿಮ್ಗೆ ಗೊತ್ತಿರುತ್ತಲ್ಲ. ಏನಪ್ಪ ಅಂತಂದರೆ ಒಂದು ಕಾಟನ್ ಪಂಚೆ, ಕಾಟನ್ ಪಂಚೆ ಬಟ್ಟೆನ ತಗೊಂಡು ಉಟ್ಕೊಂತಿಲ್ಲ ಅಂತಂದ್ರೆ ಅಲ್ಲೇ ಸೌದೋಗಿರ್ತವೆ ನೋಡ್ರಿ, ಎಲ್ಲ ಒಂದೊಂದು ತಗ ಹರಿದೋಗಿರ್ತವೆ ಅಂಥವೇನಾರು ಇದ್ದರೆ ಅವನ್ನ ಒಂದು ನಾಲ್ಕೈದು ತುಂಡು ಮಾಡ್ಕೊಳ್ರಿ ಸಿಗದು. ಆಮೇಲೆ ನೀವು ಇಲ್ಲಪ್ಪ ನೀವು ಈಗಲೇ ನಮಗೆ ಯಾವುದು ಸಿಗಲಿಲ್ಲ ಅಂತೇಳಿ ಯಾರನ್ನ ಉಟ್ಕೊಂಡಿರೋದನ್ನೇ ಎಳ್ಕೊಂಬರ್ಬೇಡ್ರಿ. ನಾನು ಇವತ್ತು ಕೊತ್ತಂಬರಿ ಸೊಪ್ಪು ಸೋಸಿಡ್ಬೇಕು ತಂಬ ಇಲ್ಲಿ ಅಂತೇಳಿ ಹಂಗೆ ಮಾಡಬೇಡ್ರಿ. ಹಳೆ ಬಟ್ಟೆಗಳು ತಗೊಳ್ರಿ. ಆಮೇಲೆ ಆಮೇಲೆ ನನ್ನ ಹಿಡ್ಕೊಂಡು ಇದು ಮಾಡ್ತಾರೆ ಅಷ್ಟೇ, ಏನೇನೋ ಹೇಳ್ಕೊಡ್ತೀಯ ನೀನು ಅಂತೇಳಿ. ಈ ಥರ ಅಚ್ಚುಕಟ್ಟಾಗಿ ಸೋಸ್ಕೊಳ್ರಿ. ಎಳೆದು ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ಇದನ್ನು ಕಿತ್ಕೊಬೋದು. ಇದನ್ನು ಕೂಡ ಮುರಿದು ಚಟ್ನಿ ಮಾಡ್ಕೋಬೋದು. ಈ ಥರ ಎಳೆದಿತ್ತು ಅಂತಂದರೆ, ಎಳೆದಿದ್ದರೆ ಅದನ್ನು ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಚಟ್ನಿ ಭಾರಿ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಚೆನ್ನಾಗಿರೋದನ್ನ ಸೋಸ್ಕೊಳ್ರಿ ನೀವು ಕೊತ್ತಂಬರಿ ಸೊಪ್ಪು. ಅದು ನನ್ನ ನಾನಂತಿದ್ದು ಒಂದು ಇಪ್ಪತ್ತು ದಿನಕ್ಕಿಂತ ಜಾಸ್ತಿ ಬಳಸ್ತೀನಿ. ಈಗ ಎಷ್ಟು ಫ್ರೆಶ್ ಆಗೈತೋ ಇದೇ ಥರ ಫ್ರೆಶ್ ಆಗಿ ಒಂದು ಇಪ್ಪತ್ತು ದಿನದ ತನಕ ಹಿಂಗೆ ಇರುತ್ತೆ ಇದು. ಬೇಕಾದ್ರೆ ನೀವು ಇಟ್ಟು ನೋಡಿರಿ, ನೀವು ನಾನು ತೋರಿಸ್ದಂಗೆ ಒಂಚೂರು ವೇಸ್ಟ್ ಆಗಲ್ಲ. ಈ ಥರ ತೀರಾ ಹಣ್ಣು ಹತ್ತಿರೋದು, ಕೊಳ್ತಿರೋದು, ಪಳ್ತಿರೋದು, ಶತ್ಲು ಪತ್ಲು ಎಲ್ಲ ತುರುಕಿಡಬಾರ್ದು. ಈ ಥರದ್ದು ಏನಾದ್ರು ಇತ್ತು ಅಂತಂದರೆ ಇದನ್ನ ಮೇಲೆ ಇಟ್ಕೊಂಡು ಇವತ್ತಿಗೆ ಇಲ್ಲಿ ಎದ್ದಾಗೆ ಏನಾರು ಮಾಡ್ಕೊತಿದ್ದೀರಾ ಅಂದರೆ ಅವಾಗ ಬಳಸ್ಕೊಳ್ರಿ. ಈ ಥರ ತಾಜಾ ಇರೋದನ್ನ ಮಾತ್ರ ತಗೊಂಡು ಎಳೆದೆಲ್ಲಿ ಎಲ್ಲಿವರೆಗೆ ಇರ್ತದನ್ನು ಅಚ್ಚುಕಟ್ಟಾಗಿ ಸೋಸ್ಕೊಳ್ರಿ. ನಿಮಗೆ ಸುಮ್ಮನೆ ಒಂದು ಹಳೆಯ ನೆನಪನ್ನು ನೆನಪಿಸ್ತೀನಿ, ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ, ಅಥವಾ ಹಳೆ ನೆನಪು ಹಳೆ ದಿನಗಳು ನೆನಪಿಗೆ ಬಂದ್ವು ಅಂತ ಹೇಳ್ರಿ. ಅವಾಗೆಲ್ಲ ಈಗ ಒಂದು ಸ್ವಲ್ಪ ಒಂದು ಇಪ್ಪತ್ತು ವರ್ಷದ ಕೆಳಗೆ ಹೋದರೆ ಅವಾಗಿನ್ನು ನಾನಿನ್ನ ಸಣ್ಣನು, ಆದರೂ ನೋಡ್ತಿದ್ದೆಲ್ಲ, ನನಗಿನ್ನೂ ನೆನಪೈತೆ ಆ ದಿನಗಳೆಲ್ಲ ಹಂಗೆ ಕಣ್ಣಿಗೆ ಕಟ್ದಂಗಿದ್ದಾವೆ ಹಂಗೆ. ಒಂಥರ ಏನೋ ಆ ದಿನಗಳಿಗೆ ಮತ್ತೆ ಹೋಗ್ಬಾರ್ದೆ ಅಂತ ಅನಿಸುತ್ತೆ. ಕಷ್ಟ ಇದ್ದರು ಬಡತನ ಇದ್ರೂ ಎಷ್ಟು ನೆಮ್ಮದಿಯಾಗಿತ್ತು, ಇದ್ದಿದ್ರಲ್ಲೇ ತೃಪ್ತಿ ಪಟ್ಕೊಂಡು ಎಂಥ ಹಸ್ನಾಗಿ ಇತ್ತಲ್ಲ ಜೀವನ ಅಂತ ಅನಿಸುತ್ತೆ. ಅವಾಗೆಲ್ಲ ಸಾಯಂಕಾಲ ಆಗ್ತಿದ್ದಂಕಲ್ಲೇ ಕರೆಂಟ್ ಅವಾಗ ಹಿಂಗೆ ಈಗ ಈಗಾರ ಹಂಗು ಹಿಂಗು ಕರೆಂಟು ಮೂರೊತ್ತು ಕರೆಂಟ್ ಇರ್ತವೆ. ಅವಾಗ ಕರೆಂಟ್ ಅನ್ನೋವೇ ಯಾವಾಗ ಬರ್ತಾವೋ ಗೊತ್ತಿಲ್ಲ, ಅದೇನೋ ಸಿಕ್ಕಿದಾಗ ಸೀರುಂಡೆ ಅನ್ನಂಗೆ ಆಗ್ತಿತ್ತು. ಬಂದರೆ ಬಂದವು, ಹೋದರೆ ಹೋದ್ವು ಅನ್ನಂಗೆ. ಸಾಯಂಕಾಲದತ್ತಂತೂ ಆ ಪೂಟ ಕರೆಂಟೇ ಇರ್ತಿರ್ಲಿಲ್ಲ, ಅದು ಯಾವಾಗ ಬೇಕೋ ಆವಾಗಲೇ ಬರ್ತಿದ್ವು ಹೋಗ್ತಿದ್ವು. ಅಂಥ ಟೈಮ್ನಾಗೆ ಎಲ್ಲರೂ ಹೆಣ್ಮಕ್ಳುಗಳು ಏನು ಮಾಡಾರಪ್ಪ ಅಂತಂದರೆ ಎಲ್ಲ ಎಲ್ಲರದು ಒಂಥರ ಡ್ಯೂಟಿ ಅದು.
ಈಗ ಯಾವ ಕುಡ್ದು ಬಿಸಾಕಿರೋ ಬಾಟ್ಲಿ ಇರ್ತಿದ್ವಲ್ಲ, ಯಾರು ಓಟಿ ಪಾಟಿ ಅಂತವೆ ಆ ಥರ ಬರ್ತಿದ್ವಲ್ಲ ಅವಾಗ, ಆ ಬಾಟ್ಲಿಗಳೊಳಗೆ ಬುಡ್ಡಿ ಮಾಡ್ಕೊತಿದ್ವಿ. ಬುಡ್ಡಿಗಳವು ಒಂದು ಮೂರು ಮನೆಗೆ ಮೂರು ಬುಡ್ಡಿ ಇರೋವು. ಅಡುಗೆ ಕೋಣಕ್ಕೊಂದು, ನಡುಮನೆಗೊಂದು, ಇಲ್ಲಾಂದರೆ ಕೆಲವ್ರ ಮನೆಗೆ ಎರಡೇ ಇರೋವು. ಕೋಣೆಗೊಂದು ಅಡುಗೆ ಮಾಡೋಕ್ಕೆ ಕೋಣೆಗೊಂದು, ಇನ್ನೊಂದು ನಡುಮನೆಗೊಂದು. ನಡುಮನೆಗೆ ತೀರಾ ಅತ್ತಿತ್ತ ಓಡಾಡೋರು ಆ ಬುಡ್ಡಿ ಹಿಡ್ಕೊಂಡು ಕೋಣಕ್ಕೆ ಪಡ್ಸಲಕ್ಕೆ ಅಲ್ಲಿ ಇಲ್ಲಿ ಹೊರಕ್ಕೆ ಓಡಾಡ್ತಿದ್ರು ಹಂಗೆ ಕರೆಂಟ್ ಇಲ್ದಾಗ. ಅದೇ ಗವ್ವನ್ ಇರ್ತಿತ್ತು ಕತ್ತಲು, ಕತ್ತಲು ಅಂದರೆ ಕತ್ತಲು. ಆ ಚುಕ್ಕಿಗಳೆಲ್ಲ ಹಂಗೆ ಹಂಗೆ ಸುರಿತಾವೇನಪ್ಪ ಕೆಳಗೆ ಅನ್ನಂಗಿರೋವು, ಅಷ್ಟು ಚೆನ್ನಾಗಿರ್ತಿತ್ತು ಆಕಾಶ ನೋಡಿದರೆ. ಅಂಥ ಟೈಮ್ನಾಗೆ ಸಾಯಂಕಾಲ ಆಗ್ತಿದ್ದಂಕಲೇ ಎಲ್ಲರೂ ಬುಡ್ಡಿಗೆ ಎಷ್ಟೆಷ್ಟು ಸೀಮೆಎಣ್ಣೆ ಐತೆ, ಹೆಣ್ಮಕ್ಳುಗಳು ಕೆಲಸ ಅದು, ಬುಡ್ಡೆಗೆ ಎಷ್ಟೆಷ್ಟು ಸೀಮೆಎಣ್ಣೆ ಐತೆ ಅದೆಲ್ಲ ನೋಡಿಬಿಟ್ಟು ಎಲ್ಲ ಬತ್ತಿ ಏರಿಸಿ ಆ ಮ್ಯಾಗಳದೆಲ್ಲ ಸುಟ್ಟಿರೋದೆಲ್ಲ ತೆಗೆದು ಸೀಮೆಎಣ್ಣೆ ಹಾಕಿ ಲಾಲ್ಕೆ ಇಟ್ಟು ಸೀಮೆಎಣ್ಣೆ ಹಾಕಿ ಅದು ಹುಷಾರಾಗಿ ಹಾಕ್ಬೇಕು ಸೀಮೆಎಣ್ಣೆ. ಎಲ್ಲಾದರೂ ಒಂದು ತೊಟ್ಟು ಆ ಕಡೆ ಈ ಕಡೆ ಚೆಲ್ತು ಅಂತ ಇಟ್ಕೊಳ್ರಿ, ಹಂಗೆ ಅಮ್ಮರು ಏನಿಲ್ದ ಹಂಗೆ ಬೆನ್ನಿಗೆ ಗುದ್ದಿರ್ತಿದ್ರು, ಒಂದು ಸೀಮೆಎಣ್ಣೆ ಒಯ್ಯೋಕೆ ಬರಲ್ಲ ಇದಕ್ಕೆ ಅಂತೇಳಿ. ಆ ಥರ ಸಾಯಂಕಾಲಕ್ಕೆಲ್ಲ ಹಂಗೆ ಎಲ್ಲ ತಯಾರು ಮಾಡ್ಕೊತಿದ್ರು ಬುಡ್ಡಿಗಳ್ನೆಲ್ಲ ಅಡುಗೆ ಮಾಡೋಕ್ಕೆ ಅಂತೇಳಿ ಅಂತ. ಇನ್ನು ಕೆಲವ್ರಿಗಂತೂ ಅಡುಗೆ ಮಾಡೋಕ್ಕೆ ಅಲ್ಲ, ಇನ್ನೂ ಒಲೆ ಹೊಚ್ಚೋಕೆ ಬರ್ತಿರಲಿಲ್ಲ ನೆಟ್ಟಗೆ. ಅವ್ರೇನು ಮಾಡೋರಪ್ಪ ಅಂತಂದರೆ ಸೀಮೆಎಣ್ಣೆ ಒಯ್ದು ದಗ್ಗನ್ಸ್ಬಿಡೋರು ಒಲೆನ. ಅವಾಗ ಒಂದು ಸತಿ ಅಮ್ಮರಿಗೆ ಗೊತ್ತಾಗ್ತಿರ್ಲಿಲ್ಲ, ಅವಾಗ ಏನೋ ಪ್ರಶಂಸೆ, ಎಂಥ ಚೆನ್ನಾಗಿ ಹೊಚ್ಚಿದಾಳೆ ನಮ್ಮ ಪಾಪಿ ಒಲೆಯ ಅಂತೇಳಿ ಅಂತ. ನಾವ್ಯಾರು ನೋಡ್ಕೊಂಡಿರ್ತಿದ್ವಾ, ಅಮ್ಮ ಇವಳು ಸೀಮೆಎಣ್ಣೆ ಒಯ್ದು ಒಲೆ ಹೊಚ್ಚಿದಾಳೆ ಅಂದ ತಕ್ಷಣ ಅಲ್ಲಿಂದನೇ ಅವ್ರಿಗೆ ಮಂಗಳಾರತಿ. ಸೀಮೆಎಣ್ಣೆ ಒಯ್ದಚ್ಚಕ್ಕೆ ನೀವೇ ಬೇಕು, ಒಂದು ಒಲೆ ಹೊಚ್ಚಕ್ಕೆ ಬರಲ್ಲ ನೆಟ್ಟಿಗೆ, ಹಂಗೆ ಹಿಂಗೆ ಅಂತ ಬೈಸ್ಕೊಂತಿದ್ರು ಅವಾಗ. ನಾವು ಅವ್ರಿಗೆ ಬೈಲಿ ಅಂತಲೇ ಬೇಕಂತಲೇ ಹಾಕ್ಕೊಡ್ತಿದ್ವಿ, ಸೀಮೆಎಣ್ಣೆ ಒಯ್ದು ಒಲೆ ಹೊಚ್ಚಿದಾಳೆ ಅಂತೇಳಿ ಅಂತ. ಅವಾಗಿನ ದಿನಗಳು ಎಷ್ಟು ಚೆನ್ನಾಗಿತ್ತು ನೋಡಿರಿ. ಆವಾಗ ಪ್ರತಿಯೊಂದೂ ಕೂಡ ಪ್ರತಿಯೊಂದ್ರ ಬೆಲೆಯೂ ನಮಗೆ ಅದ್ಭುತವಾಗಿತ್ತು. ಒಂಥರ ಏನೋ ಎಲ್ಲದಕ್ಕೂ ಬೆಲೆ ಇತ್ತು ಅವಾಗ. ಈಗ ನನಗೆ ಹಿಂಗೇನು ಹಿಂಗೆ ಹೋಗತ್ತಂತ ಕುಳ್ಗಣ ಸ್ಟವ್ ಹಚ್ಚಿರೋ ಪಟ್ಟನಂಗೆ ಹುರಿದು ಕ ಏನೋ ಅಡುಗೆ ಆಗಿ ಹೆಂಗೆ ಹೋಗೇ ಬಿಡುತ್ತತ್ತ. ಅವಾಗಿಂದ ಹಂಗೆ ಇರಲಿಲ್ಲ. ಒಲೆ ಹಚ್ಕೊಂಡು ಅಡುಗೆ ಮಾಡೋದೇ ಒಂದು ಬಂಡು, ಅದು ಅಡುಗೆ ಬೇಯಿಸೋದೇ ಒಂದು ಇದಾಗ್ತಿತ್ತು. ಮಳೆಗಾಲ, ಸೌದೆಗಳು ನೆಂದಿರ್ತಿದ್ವು. ಯಪ್ಪ ಏನೋ ಒಂಥರ ಅಷ್ಟೆಲ್ಲ ಕಷ್ಟ ಇದ್ದರೂ ಕೂಡ ನಾವು ಮಲಗಿದ ಮೇಲೆ ಏನು ಚಿಂತೆ ಇರ್ತಿರ್ಲಿಲ್ಲ. ಎಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ವಿ, ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದ್ವಿ. ಎದ್ದಾಗೆದ್ದರೆ ಏನೋ ಒಂಥರ ಹೊಸ ಪ್ರಪಂಚ, ಹೊಸ ಉಲ್ಲಾಸ ಅಂತ ಇರ್ತಿತ್ತು. ಇವಾಗ ಎಲ್ಲನೂ ಐತೆ, ಏನು ಬಾಯಿ ಬೇಕಾದ ತಿನ್ನೋ ಅಷ್ಟು ಸೌಕರ್ಯ ಇದ್ದರೂ ಕೂಡ ಆಗಿನ ನೆಮ್ಮದಿ ಇಲ್ಲಲ್ಲ ಅಂತ ಅನಿಸುತ್ತೆ ನಮ್ಗೆ ಇವಾಗೆಲ್ಲ. ನೋಡಿರಿ, ಕೊತ್ತಂಬರಿ ಸೊಪ್ಪು ಈ ಥರ ಸೋಸ್ಕಣ್ಣ ಇದನ್ನು ಈ ಥರ ಒಂದು ಬಟ್ಟೆ ತಗೊಳ್ರಿ, ಒಂದು ಕಾಟನ್ ಬಟ್ಟೆನ. ಅದೇ ಹೇಳಿದ್ನಲ್ಲ ಪಂಚೆ ಬಟ್ಟೆ ಹತ್ರ ಬರ ಅಂತೇಳಿ, ಅದನ್ನೇ ಒಟ್ಟು ಕಾಟನ್ ಬಟ್ಟೆ ಆಗಿರ್ಬೇಕು ಅಷ್ಟೇ. ಇದಕ್ಕೆ ಹಾಕಿಡ್ರಿ. ಇದನ್ನ ನೆನೆಸ್ಬೇಕು ಅಂತೇನಿಲ್ಲ. ನೀವೇನಾದರೂ ಹೊರಗೆ ಪು ಹಂಗೆ ಪುಟ್ಟಾಗಿಡ್ತೀರ ಅಂದರೆ ಹಸಿ ಬಟ್ಟೆ ಮಾಡಿ ಇಡಬೇಕಾಗುತ್ತೆ. ಫ್ರಿಜ್ ಇತ್ತು ಅಂತಂದರೆ ಇದನ್ನು ಮತ್ತೆ ನೆನ್ಸೋದು ಬೇಡ. ಇದನ್ನು ಹಿಂಗೆ ಇಟ್ಬಿಟ್ಟು ಇದನ್ನು ಸುಮ್ಮನೆ ಈ ಥರ ಮುಚ್ಚಿರಿ ಅಷ್ಟೇ. ಹಿಂಗೆ ಮುಚ್ಚಿ ಇದನ್ನು ಈ ಥರ ಒಂದು ಏರ್ ಟೈಟ್ ಬಾಕ್ಸ್ ಇರುತ್ತಲ್ಲ, ಅದಕ್ಕೆ ಹಿಂಗೆ ಹಾಕಿಡ್ರಿ ಹಿಂಗೆ.
ಹಿಂಗೆ ಹಾಕಿಡ್ರಿ. ಆಮೇಲೆ ಇನ್ನೊಂದು ಬಟ್ಟೆ ತಗೊಳ್ರಿ. ಇನ್ನೊಂದು ಬಟ್ಟೆ ಕೂಡ ಕರ್ಬೇವಿನ ಸೊಪ್ಪು ಕೂಡ ಹಂಗೇನೆ ಎಲೆ ತರದು ಹಾಕ್ರಿ ಹಿಂಗೆ ಈ ಥರ ಎಲ್ಲ. ಇವು ಅಷ್ಟೇ, ಏನೂ ಆಗಲ್ಲ. ನೀವು ಎಲೆ ತರದು ಹಾಕಿದರೆ ಒಂದು ಹದಿನೈದು ದಿನದ ತನಕನೂ ಕರ್ಬೇವಿಂದು ಎಲೆಗಳು ಹೆಂಗಿರ್ತವೆ ಹಂಗೆ ಇರ್ತವೆ. ಬೇಕಾದ್ರೆ ನೀವು ಮಾಡಿ ನೋಡಿರಿ, ನಿಮಗೆ ಗೊತ್ತಿದ್ರೆ ಗೊತ್ತಿರ್ತದೆ ಇದು, ಕೆಲವ್ರಿಗೆ ಗೊತ್ತಿಲ್ಲ ಅಂತಂದರೆ ಹೇಳೋಕೆ ಬಂದಿದ್ದೀನಿ ಅಷ್ಟೇ. ಫ್ರೆಶ್ ಆಗಿರ್ತವೆ, ಚೆನ್ನಾಗಿರ್ತವೆ, ಹಾಳಾಗಲ್ಲ. ಸುಮ್ಮನೆ ದುಡ್ಡು ಕೊಟ್ಟು ತಂದಿರ್ತೀವಿ, ಸುಮ್ಮನೆ ಯಾಕೆ ಅಲಕ ಮಾಡೋದಂತ. ಇವು ಎರಡು ದಿನ ಹಿಂಗೆ ಹೊರಗಡೆ ಇಟ್ಟರೆ ಏನಾಗುತ್ತಪ್ಪ ಅಂದರೆ, ಇಲ್ಲ ತೀರಾ ಹಂಗೆ ಕವರ್ನಾಗ ಇಟ್ಟರೆ ಅಲ್ಲೇ ಕರ್ರಗಾಗಿರ್ತವೆ ಎಲೆಗಳೆಲ್ಲ, ಹಂಗೆ ಫುಲ್ಲು ಬತ್ತೋಗಿರ್ತವೆ. ಇದಕ್ಕೆ ಅದಕ್ಕೆ ಹಿಂಗೆ ಮಾಡಬೇಕು ಅಂತ ಹೇಳ್ತಾರೆ. ನಿಮ್ಮ ಮನೆ ಫ್ರಿಜ್ ಇಲ್ಲ ಅಂತಂದರೆ ನೀವು ಈ ಥರ ಇದು ಮಾಡಿಕೊಂಡು ಹಸೆ ಬಟ್ಟೆ ಮಾಡ್ಕೊಂಡು ಎರಡಕ್ಕೆ ಮೂರಕ್ಕೆ ಒಂಚೂರು ನೀರು ಚಿಮ್ಮಿಸ್ಕೊಂತಿರ್ಬೇಕು. ಒಂದು ಪುಟ್ಟಿ ಅಂಥದ್ದು ಮಾಡ್ಕೊಂಡು ಅದ್ರಾಗ ಇಕ್ಕೋಬೋದು. ಅಂದರೆ ಹದಿನೈದು ದಿನಗಟ್ಟಲೆ ಇರೋಲ್ಲ ಹೊರಗಿಟ್ಟರೆ, ಇರುತ್ತೆ ಒಂದು ಐದಾರು ದಿನ, ಒಂದು ವಾರದ ತನಕ ಇರುತ್ತೆ. ಹಂಗೆ ಸ್ವಲ್ಪ ನೀವು ಇದು ಮಾಡ್ಕೊಂಡಿದ್ದರೆ ನೀರು ಪಾರು ಚಿಮ್ಕಿಸ್ಕೊಂಡು ತಂಪಾಗಿರೋ ಜಾಗದಾಗ ಇಟ್ಟಿದ್ದೀರಾ ಅಂತಂದರೆ. ಹ್ಞೂ ನೋಡಿರಿ, ಇವಾಗ ಕರಿಬೇವನ್ನು ಅಷ್ಟೇ ಹಿಂಗೆ ತರದು ಇಟ್ಕೊಂಡಿದ್ದೀನಲ್ಲ, ಇದನ್ನು ನಮ್ಗೆ ಬೇಕಂತಂದಾಗ ಇಷ್ಟಿಷ್ಟು ಸ್ಟಾಕ್ ತಗೊಂಡ್ಬಿಟ್ಟು ತೊಳೆದು ಬಳಸ್ಕೋಬೋದು. ಇದನ್ನು ಅಷ್ಟೇ, ಏನು ಗಂಟು ಕಟ್ಟೋದು ಬೇಡ, ಸುಮ್ಮನೆ ಒಂಚೂರು ಹಿಂಗೆ ಒಂದೆರಡು ಮಡಿಕೆ ಮಾಡಿ ಈ ಇದ್ರಾಗ ಇಟ್ಕೋತೀನಿ. ನಾನು ಎಲ್ಲ ಒಂದಕ್ಕೆ ಇದು ಇಡ್ತೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಎರಡು ಇದರಲ್ಲೇ ಐತೆ. ನೀರು ಚಿಮುಕ್ಸೋದೇನು ಬೇಡ ಇದಕ್ಕೇನು, ಫ್ರಿಜ್ಜಿಗೆ ಇಡೋದ್ರಿಂದ ನೀರು ಚಿಮುಕ್ಸೋದೇನು ಬೇಡ. ಆಮೇಲೆ ಹಸಿಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಕೂಡ ಹಂಗೆ ಮಾಡ್ತೀನಿ ನಾನು. ಯಾಕಂದರೆ ಇವನು ಹಂಗೆ ಇಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಫ್ರಿಜ್ಜಿಗೆ ಇಲ್ಲೆಲ್ಲ ಕೊಳಿತಾ ಬರುತ್ತೆ, ಇಲ್ಲೆಲ್ಲ ಕೊಳೆತು ಒಂಥರ ಒಳೊಳಗೆ ಕರ್ ಕರ್ರಗಾಗ್ತವೆ ಬೀಜಗಳೆಲ್ಲ. ಇದೇ ಥರ ಒಂದು ಕಾಟನ್ ಬಟ್ಟೆ ಸುತ್ತಿ ಹಿಂಗೊಂದು ಬಾಕ್ಸಿಗೆ ಹಾಕಿ ಇಡೋದ್ರಿಂದ ಏನಾಗ್ತ ಅವು ಹೆಂಗಿರ್ತವೆ ಹಂಗೆ ಇರ್ತವೆ. ಒಂದು ಹದಿನೈದು ದಿನದ ತನಕ ಏನಂದರೆ ಏನೇನೂ ಆಗೋದಿಲ್ಲ. ನಾನು ಇಲ್ಲೇನು ಮಾಡ್ತೀನಪ್ಪ ಅಂದರೆ ಯಾವುದೇ ಅಡುಗೆಗೆ ತೊಗೊಂಡ್ರು ಕರಿಬೇವು ಬೇಕು, ಹಸಿಮೆಣ್ಸಿಕಾಯಿ ಬೇಕು, ಕೊತ್ತಂಬರಿ ಬೇಕು, ಈ ಮೂರು ಒಂದ್ರಾಗೆ ಇರ್ತವೆ ಇವು. ಈ ಮೂರು ಒಂದ್ರಾಗೆ ಇರೋದ್ರಿಂದ ಇದು ಹಿಂಗೆ ತಗೊಂಡು ಹಿಂಗೆ ತಗೊಬಂದು ಹಿಂಗೆ ತಗೊಂಡು ಇಡ್ಬೋದು ಅಷ್ಟೇ. ಇದಕ್ಕೇನು ಮಾಡೋಕಪ್ಪ, ನಿಂಬೆಹಣ್ಣು ಇದ್ರೂ ಇಡ್ಬೋದು, ಏನಾಗಲ್ಲ. ಜಾಗ ಇತ್ತು ಅಂತಂದರೆ ಇಟ್ಕೋಬೋದು ಅದರೊಳಗಡೆ. ಇದನ್ನು ಹಿಂಗೆ ಮುಚ್ಚಿ ನೀಟಾಗಿ ಒಂದು ಫ್ರಿಜ್ಜಿಗೆ ಇಟ್ಕೊಂಬಿಟ್ರೆ ಬೇಕು ಅಂತ ಅಂದಾಗ ನೀವು ಆರಾಮಾಗಿ ಒಂದು ಹದಿನೈದು ದಿನದ ತನಕ ಏನು ತಲೆನೋವಿಲ್ದಂಗೆ ಕೆಲ್ಸಗಳು ಮಾಡ್ಕೊಂಡು ಆಫೀಸಿಗೆ ಹೋಗಿ ಬರ್ಬೋದು, ಎಲ್ಲದೂ ಮಾಡ್ಕೋಬೋದು. ಏನು ಹಗಲೆಲ್ಲ ಸೋಸು ತೆಗಿ ಮಾಡು ಇವೆಲ್ಲ ಮಾಡು ಅಂತ ರಗಳೇ ಇರಲ್ಲ. ಇವಾಗ ಇದನ್ನು ಫ್ರಿಜ್ಜಿಗೆ ಇಡ್ತೀನಂತೆ. ಚೂರು ಯಾಕೋ ಇದು ಶುಂಠಿ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಒಣ ಶುಂಠಿ ಕಾಫಿ ಕಷಾಯ, ಕಷಾಯ ಅಂತೀರೋ ಕಾಫಿ ಅಂತೀರೋ, ಶುಂಠಿ ಕಾಫಿ ಅಂತಲೇ ನಮ್ಮ ಕಡೆ ಕರೆಯೋದು. ಒಣಶುಂಠಿ ಅಂತ ಸಿಗುತ್ತೆ ನೋಡ್ರಿ, ಈ ಥರ ಹಸೆ ಶುಂಠಿ ಅಲ್ಲ, ಒಣಶುಂಠಿ ಅಂತ ಹಿಂಗಿರುತ್ತೆ, ಒಣಗಿಸಿರೋದು ಇದು. ಥರ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಇದು. ಯಾವಾಗಾರ ಒಂದು ಸತಿ ಹಿಂಗೆ ಇದು ಆರೋಗ್ಯಕ್ಕೂ ಕೂಡ ಒಳ್ಳೇದಿದು. ಕೆಮ್ಮು, ಗಂಟ್ಲು ನೋವು ಅಂಥದಕ್ಕೆಲ್ಲ ಒಳ್ಳೇದಿದು. ಇದ್ರ ಸಿಪ್ಪೆನೇ ಬಿತ್ತು ಆಮೇಲೆ ಏನೋ ಕಸರು ಅಂತ ಅಂದ್ಕೊಬಿಟ್ರಿ. ಇದನ್ನು ಕುಟ್ಟಿ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಹಾಲು ಹಾಕ್ಕೊಂಡು ಕುದಿಸ್ ಕುದಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕುಡಿದ್ರೆ ಗಂಟ್ಲು ನೋವು, ಕೆಮ್ಮು ಪಮ್ಮು ಅಂತವೇನಾರು ಇದ್ದರೆ ಕಡಿಮೆ ಆಗುತ್ತೆ.
ಸೊ ಬೆಲ್ಲ ಹಾಕ್ಕೋಬೇಕು, ಬೆಲ್ಲನೇ ಹಾಕ್ಬೇಕು, ಇದಕ್ಕೆ ಸಕ್ಕರೆ ಹಾಕ್ಬಾರ್ದು. ನಾನು ಹೇಳಿದೆ ಮೊನ್ನೆ ಉಂಡೆ ಕಟ್ಟಕ್ಕೆ ಪಾಕ ಉಳಿದಿತ್ತಲ್ಲ, ಅದನ್ನೇ ಒಂದು ಬಾಟ್ಲಿಗೆ ಹಾಕಿಟ್ಟಿತ್ತು, ಅದನ್ನೇ ಹಾಕೋತಾ ಇದ್ದೀನಿ ಇಲ್ಲಿ. ನೀವು ಬೇಕಾದರೆ ಬೆಲ್ಲ ಹಾಕೋಬೋದು ಸ್ವಲ್ಪ. ಸ್ವಲ್ಪ ಇದನ್ನ ಕುಟ್ಟಿ ಪುಡಿ ಮಾಡಿ ಹಾಕ್ಬೇಕು, ಇಲ್ಲಿ ನಾವು ಜಾಸ್ತಿ ಕುಟ್ಟಂಗಿಲ್ಲ, ಸೌಂಡಾಗುತ್ತೆ. ಹಂಗಾಗಿ ಒಂಚೂರು ಹಿಂಗೆ ಎರಡಕ್ಕೆ ಮೂರಕ್ಕೆ ಕುಟ್ಟಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಕುದ್ದ ಮೇಲೆ ಹಾಲು ಹಾಕ್ಕೊಂಡು ಕುಡಿಬೇಕು, ಒಳ್ಳೇದು. ಒಂದು ಸತಿ ಟ್ರೈ ಮಾಡಿರಿ ಇದನ್ನು. ಆಮೇಲೆ ಯಾರು ಬೈಕೆ ಬೇಡ್ರಿ, ಇದೇನು ಇದೆಂಥ ಜಿಂಗಾಲಿ ಜಿಲೇಬಿ ಆಗಿದ್ದೈತೆ ಇದು, ಬರೇ ಸಣ್ಣ ಸಣ್ಣ ಕಷಾಯ ತೋರಿಸ್ಕೊಂಡು ರೆಸಿಪಿ ಅಂತೇಳಿ ಓಡ್ ಬಂದೈತಲ್ಲ ಇದು ಅಂತ ಬೈಕೆ ಬೇಡ್ರಿ. ಈಗ ಕೆಲವೊಬ್ರಿಗೆ ಗೊತ್ತಿರಲ್ಲ ಇಂಥವು, ಅದಕ್ಕೇ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಆರೋಗ್ಯಕ್ಕೂ ಒಳ್ಳೇದಲ್ಲ, ಅದಕ್ಕೆ ಹೇಳ್ಕೊಡ್ತಾ ಇರೋದು ನಿಮಗೆ. ಕೆಲವರಿಗೆ ಟೀ ಹೀಟ್ ಆಗುತ್ತೆ, ಇದು ಬೇ ಎಂಥದ್ದು ಕಾಫಿ ಟೀ ಅಂತಂದರೆ ಹೀಟ್ ಆಗುತ್ತೆ ಅಂತೇಳಿ ಕುಡಿಯಲ್ಲ. ತೀರಾ ಬಿಡ್ಲಾರ್ದ ಕಿಚ್ಚಿಗೆ ಒಂದೊಂದ್ಸತಿ ಅದು ಕುಡಿಬೇಕಂತ ಅನ್ಸಿದ್ರೆ ಇಂಥವು ಶುಂಠಿ ಕಾಫಿ ಮಾಡ್ಕೊಂಡು ಕುಡೀರಿ, ಶುಂಠಿ ಕಷಾಯ, ಅದು ಒಳ್ಳೇದು. ಈ ಬೇಸಿಗೆ ಬೇರೆನಾ, ಈ ಬೇಸಿಗೆಗೆ ಏನಾಗುತ್ತಪ್ಪ ಅಂತಂದರೆ ಕೆಲವರಿಗೆ ಹೀಟ್ ಬಡೋರಿಗೆ ಭಾರಿ ಕಷ್ಟ ಅಂದರೆ ಭಾರಿ ಕಷ್ಟ. ಹಂಗೆ ಒಂದು ಒಂದು ಎರಡು ಕಾಳು ಮೆಣಸು ಹಾಕೊಳ್ರಿ, ಮೆಣಸು ನಾಲ್ಕು ಕಾಳು ಸಾಕು. ಅದೇ ಹೇಳಿದ್ನಲ್ಲ, ಬೇಸಿಗೆಗೂ ಅದಕ್ಕೆ ಹೆಂಗಾಗ್ತಾವಪ್ಪ ಅಂದರೆ ಹಿಂಡಿಗಳಂತೂ ಒಳ್ಳೆ ನಾಯಿ ಬಾಯಿ ತೆರ್ಕೊಂಡಂಗೆ ತೆರ್ಕೊಂಡಿರ್ತಾವ. ಯಪ್ಪ ಬೇಡ, ಕೆಲವ್ರಿಗಂತೂ ಫುಲ್ಲು ಕಾಲಿಡೋಕ್ಕಾಗಲ್ಲ, ಅಷ್ಟು ಇದಾಗಿರ್ತಾವೆ. ಅಂಥವರೆಲ್ಲ ಜಾಸ್ತಿ ಮ ನೀರು ಕುಡೀರಿ, ಮಜ್ಜಿಗೆ ಕುಡೀರಿ, ವ್ಯಾಸ್ಲೆಣ್ಣೆ ಪಾಸ್ಲೆಣ್ಣೆ ಹಚ್ಕೊಳ್ರಿ, ಅವು ಇವು ಕ್ರೀಮ್ಗಳು ಹಚ್ಕೊಂಡು ಹಿಂಡಿ ಚೆನ್ನಾಗಿ ಇಕ್ಕೊಳ್ರಿ. ಇಲ್ಲ ಅಂತಂದ್ರೆ ಅವು ರಾತ್ರಿ ಹೊತ್ತು ಮಕ್ಕಂಡಿದ್ದಾಗ ರಗ್ಗು ಬೆಡ್ಶೀಟ್ಗಳ ಜೊತೆಗೆ ಹೊಡೆದಾಟಕ್ಕೆ ಬೀಳ್ತವೆ ಪರ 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 ಅಂತ. ಅದರಿಂದ ಏನು ಉಪಯೋಗ ಇಲ್ಲ. ಏನು ಸೊಳ್ಳೆ ಖಾಲಿ ಕಡ್ದಾಗ ಒಂಚೂರು ಕೆರ್ಕಣಕ್ಕೆ ಉಪಯೋಗ ಆಗ್ತವೆ ಹೊರತು ಹೊಡೆದ್ರೆ ಹಿಂಡಿಗಳು ಭಾರಿ ಹಿಂಸೆ ಕೊಡ್ತವೆ. ಹಂಗಾಗಿ ಚೆನ್ನಾಗಿ ನೋಡ್ಕೇಳ್ರಿ ಪಾದಗಳನ್ನ. ಚೆನ್ನಾಗಿ ಮಳ್ಳಿದ ಮೇಲೆ ಸೋಸ್ಕೇಳ್ರಿ ಅಷ್ಟೇ. ಇದನ್ನು ಸೋಸ್ಕೊಂಡು ಕುಡಿದ್ರೆ ಶುಂಠಿ ಕಷಾಯ ಇಲ್ಲ ಶುಂಠಿ ಕಾಫಿ ರೆಡಿ ಆಗುತ್ತೆ. ಸರಿ ಆಯಿತು, ಭಾಳ ಮಾತಾಡಿದೆ ಅಂತ ಬೇಜಾರಾಗಿದ್ದರೆ ಯಾರು ಬೇಜಾರಾಗಬೇಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night.